ಲಕ್ಷ್ಮೀ ನಿವಾಸ ಸೀರಿಯಲ್ ನಟ ಧನಂಜಯ್ ಮತ್ತು ನಟಿ ದಿಶಾ ಮದನ್ ಇವರಿಬ್ಬರ ರಿಯಲ್ ಲೈಫ್ ಸ್ಟೈಲ್ ಹೇಗಿದೆ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಲಕ್ಷ್ಮೀ ನಿವಾಸ ಸೀರಿಯಲ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನಂಜಯ್ ಅವರು ಹುಟ್ಟಿದ್ದು ಸೆಪ್ಟೆಂಬರ್ 17, 1995. ದಿಶಾ ಮದನ್ ಅವರು ಹುಟ್ಟಿದ್ದು ಮಾರ್ಚ್ 9, 1992. ಧನಂಜಯ್ ಅವರ ವಯಸ್ಸು 28 ವರ್ಷ. ದಿಶಾ ಮದನ್ ಅವರ ವಯಸ್ಸು 32 ವರ್ಷ. ಧನಂಜಯ್ ಅವರ ಎತ್ತರ 5.8 ಫೀಟ್. ದಿಶಾ ಮದನ್ ಅವರ ಎತ್ತರ 5.6 ಫೀಟ್. ಧನಂಜಯ್ ಅವರ ತೂಕ 72 ಕೆಜಿ. ದಿಶಾ ಮದನ್ ಅವರ ತೂಕ 64 ಕೆಜಿ. ಧನಂಜಯ್ ಅವರು ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾರೆ. ದಿಶಾ ಮದನ್ ಅವರು finance graduate with a master in education complete ಮಾಡಿದ್ದಾರೆ. ಧನಂಜಯ್ ಅವರು ಹುಟ್ಟಿದ ಸ್ಥಳ ಚಿಕ್ಕಬಳ್ಳಾಪುರ. ದಿಶಾ ಮದನ್ ಅವರು ಹುಟ್ಟಿದ ಸ್ಥಳ ಬೆಂಗಳೂರು. ಧನಂಜಯ್ ಅವರ ಪ್ರೊಫೆಷನ್ ಆಕ್ಟರ್ ಮತ್ತು ಡಬ್ಬಿಂಗ್ ಆರ್ಟಿಸ್ಟ್. ದಿಶಾ ಮದನ್ ಅವರ ಪ್ರೊಫೆಷನ್ ಆಕ್ಟ್ರೆಸ್ ಮತ್ತು ಡ್ಯಾನ್ಸರ್. ಧನಂಜಯ್ ಅವರು ಮದುವೆ ಆಗಿಲ್ಲ. ದಿಶಾ ಮದನ್ ಅವರು ಮದುವೆ ಆಗಿದೆ. ಧನಂಜಯ್ ಅವರ hobbies travelling, photoshoot, dancing. Disha Madan ಅವರ ಹಾಬೀಸ್ ಟ್ರಾವೆಲಿಂಗ್, ಡ್ಯಾನ್ಸ್, ಮಾಡಲಿಂಗ್. ಧನಂಜಯ್ ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ 30,400. ದಿಶಾ ಮದನ್ ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ 8,56,000. ಇನ್ನು ಇವರಿಬ್ಬರಲ್ಲಿ ಯಾರು ಇಷ್ಟ ಕಮೆಂಟ್ ಮಾಡಿ.